ಸಮಸ್ತ ಕನ್ನಡ ಕುಲ ಕೋಟಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳೊಂದಿಗೆ ಕನ್ನಡವನ್ನು ಉಳಿಸಬೇಕು ಕನ್ನಡವನ್ನು ಬೆಳೆಸಬೇಕು ಎಂದು ಅಭಿಯಾನ ಮಾಡುತ್ತಿರುವ ಸರ್ಕಾರಗಳಿಗೆ ಮೊದಲು ಹದಗೆಟ್ಟಿರುವ ಶಿಕ್ಷಣ ವ್ಯವಸ್ಥೆಯನ್ನು ಸರಿಪಡಿಸಬೇಕಾದರೆ ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಪಡಿಸಬೇಕು ಈ ಒಂದು ಕಾರ್ಪೊರೇಟು ಬಹುರಾಷ್ಟ್ರೀಯ ಕಂಪನಿಗಳ ಕಪಿಮುಷ್ಟಿಯಲ್ಲಿರುವಂತಹ ಶಿಕ್ಷಣ ಸಮಸ್ಯೆಯನ್ನು ಈ ಒಂದು ಕಪಿ ಶಿಕ್ಷಣ ಸಮಸ್ಯೆಯನ್ನು ಈ ಒಂದು ಕಪಿಮುಷ್ಟಿಯಿಂದ ಮುಕ್ತಗೊಳಿಸಬೇಕು ಅದರಂತೆ ಬಾರಿಸು ಕನ್ನಡ ಡಿಮ ಡಿಮವ ಓ ಕರ್ನಾಟಕ ಹೃದಯ ಶಿವ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಮೆಟ್ಟಿದರೆ ಕನ್ನಡ ಮೆಟ್ಟ ಮಣ್ಣಿನಲ್ಲಿ ಮೆಟ್ಟಬೇಕು ಅಂತೇಳಿ ಇವತ್ತು ನಮ್ಮ ಕುವೆಂಪು ಅವರು ಹೇಳಿದರೆ ದಾರಾಬೇಂದ್ರ ಅವರು ಹೇಳಿದರೆ ಕನ್ನಡದ ಕವಿಗಳು ಏನಿದ್ದಾರೆ ಇವತ್ತು ಕನ್ನಡವನ್ನು ಬೆಳೆಸಿ ಉಳಿಸಬೇಕಾದಂಥ ಸರ್ಕಾರಗಳು ಬಹುರಾಷ್ಟ್ರೀಯ ಕಂಪನಿಗಳು ಹೇಗೆ ಅಡ ಇಟ್ಟಿದ್ದಾರೆ ಹೇಳಿದ್ರೆ ತಪ್ಪಾಗಲಾರದು ಇವತ್ತು ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವವನ್ನು ರಾಜ್ಯಾದ್ಯಂತ ಎಲ್ಲ ಸಡಗರ ಸಂಭ್ರಮದಿಂದ ನವೆಂಬರ್ ಒಂದರಂದು ಆಚರಣೆ ಮಾಡ್ತದೆ ಆದರೆ ಈ ಒಂದು ಕನ್ನಡ ರಾಜ್ಯೋತ್ಸವವನ್ನು ಬರೀ ನವೆಂಬರ್ ಒಂದಕ್ಕೆ ಸೀಮಿತವಾಗಿರೋದು ಒಂದು ದುರಾದೃಷ್ಟಕರವಾದ ವಿಚಾರವಾಗಿದೆ ಅಂತೇಳಿ ಹೇಳೋದಾಗಿಲ್ಲ ಇವತ್ತು ರೈತರ ಕೃಷಿ ಜಮೀನನ್ನು ಕೈಗಾರಿಕೆಗಳ ಅಭಿವೃದ್ಧಿಗೆ ಇವತ್ತು ಭೂ ಸ್ವಾಧೀನ ಇದ್ದಾರೆ ಆದರೆ ಇವತ್ತು ರೈತ ಮಕ್ಕಳಿಗೆ ಕನ್ನಡಿಗರಿಗೆ ಸ್ಥಳೀಯರಿಗೆ ಇವತ್ತು ಸ್ಥಳೀಯ ಕೈಗಾರಿಕೆಗಳಲ್ಲಿ ಉದ್ಯೋಗ ಕೊಡ್ತಾ ಇಲ್ಲ ಏನು ಅದನ್ನು ಇವತ್ತು ಡಾಕ್ಟರ್ ಸರೋಜಿನಿ ಮಹಿಷ್ ವರದಿ ಪ್ರಕಾರ ಕಡ್ಡಾಯವಾಗಿ ಕನ್ನಡ ಕಾರ್ಮಿಕರಿಗೆ ಇವತ್ತು ಕೈಗಾರಿಕೆಗಳಲ್ಲಿ ಉದ್ಯೋಗ ನೀಡಬೇಕು ಅದು ಯಾರೂ ಉದ್ಯೋಗ ಕೊಡ್ತಾ ಇಲ್ಲ ನವೆಂಬರ್ ಒಂದನೇ ತಾರೀಕು ಮಾತ್ರ ಆ ಮೂವತ್ತು ದಿನ ಏನಿದೆ ಎಲ್ರು ಏಯ್ ನಾನು ಕನ್ನಡದ ಅಭಿಮಾನಿ ಕಟ್ಟಾಭಿಮಾನಿ ಇವತ್ತು ಕನ್ನಡ ಪರವಾಗಿ ನಾನು ಹೋರಾಟ ಮಾಡ್ತೀನಿ ಕನ್ನಡಕ್ಕಾಗಿ ನಾನು ಪ್ರಾಣ ತ್ಯಾಗ ಮಾಡ್ತೀರ ಕನ್ನಡಕ್ಕಾಗಿ ನಾವು ಹೋರಾಟ ಮಾಡೋದಲ್ಲ ಕನ್ನಡಕ್ಕಾಗಿ ನಾವು ಪ್ರಾಣ ತ್ಯಾಗ ಮಾಡೋದಿಲ್ಲ ಇವತ್ತು ಕನ್ನಡವನ್ನು ಉಳಿಸಬೇಕಾದರೆ ಮೊದಲು ನಾವು ತಿದ್ದುಕೊಳ್ಳೋದೇನು ಗೊತ್ತಾ ಬದುಕು ಆರಿಸಿಕೊಳ್ಳಲು ಬರುತ್ತಿರುವ ಹೊರ ರಾಜ್ಯದ ಇವತ್ತು ಅಧಿಕಾರಿ ವರ್ಗ ಇರ್ಬೋದು ಕಾರ್ಮಿಕರಿ ಕಡ್ಡಾಯವಾಗಿ ಕನ್ನಡ ಕಲಿಯುವ ಕಾನೂನನ್ನು ಜಾರಿ ಮಾಡಬೇಕು ಅದರಂತೆ ಇವತ್ತು ನಗರಗಳಲ್ಲಿ ಪಾನಿಪುರಿ ಮಾಡೋಕೆ ಹೊರ ರಾಜ್ಯದವರು ಕಾರ್ಮಿಕರು ಅಲ್ಲಿ ಮಾರಾಟ ಮಾಡ್ತಾ ಇರ್ತಾರೆ ಕನ್ನಡದಲ್ಲಿ ಪಾನಿಪುರಿ ಕೊಡಪ್ಪ ಅಂತ ಯಾರೂ ಕೇಳಲ್ಲ ಏಕೆ ಪಾನಿಪುರಿ ದೇರೆ ಆದರೆ ತಿನ್ನೋ ಒಂದು ಪಾನಿಪೂನಿಗೋಸ್ಕರ ನಮ್ಮ ಕನ್ನಡ ಭಾಷೆನೇ ನಾವು ಮರೀತಾ ಇದ್ದೀವಿ ಅವನ ಭಾಷೆಯಲ್ಲೇ ನಾವು ಅದನ್ನು ಅಂತ ಹೇಳಿದ್ರೆ ಇನ್ನು ನಾವು ಇಲ್ಲಿ ಕನ್ನಡ ಅಭಿಮಾನ ಇದೆ ಯಾಕಂದರೆ ಮತ್ತೊಮ್ಮೆ ಹೇಳ್ತಾ ಇದ್ದೀವಿ ಕನ್ನಡ ಉಳಿಬೇಕಾದರೆ ಮೊದಲು ನಾವು ಸರಿ ಹೋಗಬೇಕು ನಮ್ಮ ಭಾಷೆ ಸರಿ ಹೋಗಬೇಕು ಯಾಕೆ ನಮ್ಮ ಭಾಷೆ ಸರಿಬೇಕಂತ ಹೇಳಿದ್ರೆ ಇವತ್ತು ಬ್ಯಾಂಕ್ಗಳಲ್ಲಿ ಕೆಲಸ ಮಾಡೋರು ಇರ್ಬೋದು ಬೇರೆ ಪೋಸ್ಟ್ ಆಫೀಸ್ಗಳಲ್ಲಿ ಕೆಲಸ ಮಾಡೋರು ಇರ್ಬೋದು ಅವ್ರು ಹೋಗಿ ಕೇಳಿದ್ರೆ ಏ ನೀನ್ ಹಿಂದಿಯಲ್ಲಿ ಅಂತ ಅಂತೇಳಿ ಯಾಕೆ ಹಿಂದಿಯಲ್ಲಿ ಮಾತಾಡ್ಬೇಕು ಅವರು ನಮ್ಮ ಕನ್ನಡದ ನೆಲ ಕನ್ನಡದ ಜಲ ಕನ್ನಡದ ಗಾಳಿ ಕನ್ನಡದ ಊಟ ಕನ್ನಡದ ಒಂದು ದುಡ್ಡು ತಗೊಂಡು ಅವ್ರು ಕನ್ನಡ ಕಲೀಲಿ ನಾವು ಕಲಿಯೋಣ ನಾವು ಬದುಕರ್ಸ್ಕೊಂಡಾಗ ಅಲ್ಲಿ ಹೋಗಿ ಕಲಿತಾ ಇರ್ತೀವಲ್ಲ ಅದೇ ರೀತಿ ಕನ್ನಡ ಕಲಿಬೇಕು ನಾವು ಹೇಳ್ತಾ ಇರೋದಂದ್ರೆ ಕನ್ನಡ ರಾಜ್ಯೋತ್ಸವ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಬರೀ ನವೆಂಬರ್ ಒಂದಕ್ಕೆ ಸೀಮಿತವಾಗದಂತೆ ಇವತ್ತು ಸ್ಥಳೀಯರಿಗೆ ಉದ್ಯೋಗಕ್ಕಾಗಿ ಸ್ಥಳೀಯರ ಒಂದು ರೈತ ಮಕ್ಕಳ ಉದ್ಯೋಗಕ್ಕಾಗಿ ಕನ್ನಡ ಉಳಿವಿಗಾಗಿ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯಿಂದ ನಿರಂತರವಾಗಿ ನಾವು ಹೋರಾಟ ಮಾಡಿಕೊಂಡೇ ಬರ್ತಾ ಇದ್ದೀವಿ ಇವತ್ತು ಗಡಿನಾಡ ಕನ್ನಡ ರಕ್ಷಣಾ ವೇದಿಕೆಯೂ ನಮ್ಮದಿದೆ ಕರ್ನಾಟಕ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ಸಮಸ್ತ ಕನ್ನಡ ಕುಲಿಕೋಟಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳೊಂದಿಗೆ ಕನ್ನಡ ಬೆಳಿಬೇಕಾದರೆ ಪಾನಿಪುರಿ ತಿನ್ನೋಕೆ ಹೋಗೋರು ಅವರ ಭಾಷೆಯಲ್ಲಿ ಏಕೆ ಪಾನಿಪುರಿ ದೇರೋ ಅನ್ನೋ ಭಾಷೆಯನ್ನು ಬಿಟ್ಟು ಕನ್ನಡದಲ್ಲೇ ನನಗೆ ಪಾನಿಪುರಿ ಬೇಕು ಕೊಡು ಅನ್ನೋ ಮಾತನ್ನು ಕಳಿಸಬೇಕು ಅವ್ರಿಗೂ ಕನ್ನಡ ಕಲಿಯಬೇಕು ಉದ್ಯೋಗ ಅರಿಸಿಕೊಂಡು ಬಂದಿರುವಂಥವರಿಗೆ ಕಡ್ಡಾಯವಾಗಿ ಅವರಿಗೆ ಕನ್ನಡ ಕಲಿಯುವಂಥ ಕಾನೂನು ಜಾರಿಯಾಗಬೇಕು ಮತ್ತು ಸ್ಥಳೀಯ ಕೈಗಾರಿಕೆಗಳಲ್ಲಿ ರೈತ ಮಕ್ಕಳಿಗೆ ಮತ್ತು ಕನ್ನಡಿಗರಿಗೆ ಕಡ್ಡಾಯವಾಗಿ ಉದ್ಯೋಗವನ್ನು ಕಲ್ಪಿಸುವಂತಹ ಕಲ್ಪಿಸುವ ಮೂಲಕ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಬೇಕಂತೇಳಿ ಮತ್ತೆ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ವಿ